ಇವತ್ತು ನಾವು ಊರಲ್ಲಿದ್ದೀವಿ, ಉಡುಪಿಯಲ್ಲಿ. ಅಂದ್ರೆ ಪಂಜುರ್ಲಿ ಜಕಣಿ ಅಂತ ಕರೀತಾರೆ.
बड़ा पोस्टर निकला हीरो।
ಹಾಯ್, ಹಲೋ, ನಮಸ್ಕಾರ. SBP kannadiga YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಊರಲ್ಲಿದ್ದೀವಿ, ಉಡುಪಿಯಲ್ಲಿ. ಅಂದ್ರೆ ಪಂಜುರ್ಲಿ ಜಕಣಿ ಅಂತ ಕರೀತಾರೆ. ಅದನ್ನ ಹೇಗೆ ಹೇಗೆ ಮಾಡ್ತಾರೆ, ಏನೇನಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ನಮ್ಮ ದೊಡ್ಡಮ್ಮ ಖಾರ ಕಡಿತಾ ಇದ್ದಾರೆ. ಹಾ, ಅಜ್ಜಿ ಮೆಣಸಿದು ಈ ಚೊಟ್ಟು ಬಿಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಅಡಿಗೆ ಭಟ್ರೆ ನಮ್ಮ ಚಿಕ್ಕಮ್ಮ. ಇವತ್ತು ಬರೀ ನಗೋದ್ ಬಿಟ್ರೆ ಬೇರೆ ಎಂತ ಇಲ್ಲ. ಈಗ ಅಡಿಗೆ ರೆಡಿ ಆಗ್ತಾ ಉಂಟು ಮಾರ್ರೆ. ಫುಲ್ಲು ಚಿಕನ್ನು, ಕೋಳಿ ಕೋಳಿ ಎಲ್ಲ ಐಟಮ್ಸ್ ರೆಡಿ ಮಾಡಿದ್ದಾರೆ. ಹಾ, ಅಡುಗೆ ಭಟ್ರಿಗೆ ಹೆಲ್ಪರ್ ಸುಭಾಷ್ ಪೂಜಾರ್. ಹಾ, ನಾವೇ ಅಲ್ದ. ಹಾ, ಬಿಡೆ, ಒಳಗಿಡಿ ಬಾ. ಚಿಕನ್ ತಿರ್ಸಿದೆ. ಹಾ, ಟೇಸ್ಟ್ ನೋಡುವ. ಸಾಕಾದಾಗ ಅನಾಹುತ. ಧಾರವಾಡ ಲ್ಯಾಂಗ್ವೇಜ್ ಫುಲ್ ಬೆಂಕಿ. ಹಲಸಿನ ಹಣ್ಣು ಕಡುಬು. ಆಹಾ ಹಾ ಹಾ ಹಾ, ಇದು ಹಲಸಿನ ಹಣ್ಣು ಕಡುಬು. ಈಗ ಇದು ಹಿಡಿ. ಹಾ ಹಾ ಹಾ, ಹಲಸಿನ ಹಣ್ಣು ಕಡುಬು. ಇದು ಫಸ್ಟ್ ಟೈಮ್ ಮಾಡಿದ್ದಾರೆ, ನಾನು ವಿಡಿಯೋ ಮಾಡಿಲ್ಲ ಅಷ್ಟೇ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹಲಸಿನ ಹಣ್ಣು ಕಡುಬು ಹಾಕುವ.
ನೋಡಿ, ರಸ್ಕ್ ರಸ್ಕ್ ತರ ಆಗ್ತಾ ಇದೆ. ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು. ಆ ಬೆಳ್ಳುಳ್ಳಿ ಸ್ಮೆಲ್ಲು, ಆಹಾ, ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ ಬೆಳ್ಳುಳ್ಳಿ ಕಬಾಬ್.
ನೆಕ್ಸ್ಟ್ ಇನ್ನೂ ಐಟಮ್ ತುಂಬ ಮಾಡೋದಿದೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ತುಂಬ ಐಟಮ್ ಮಾಡೋದಿದೆ. ಚಿಕನ್ ಸುಕ್ಕ ಆಯಿತು, ಇನ್ನೂ ಅದು ದೇವ್ರದ್ದು ಪೂಜೆ ಗೀಜೆ ಏನೇನೋ ಇದೆ. ಹುಲಿ ಹೇಳ್ತಾ ಇಲ್ಲ, ಚಿಕ್ಕಿ ಆನ್ ಫೈರ್. ಕ್ಯಾಕಿರ್ಸಿ ಕ್ಯಾಕಿರ್ಸಿ ಉಗಿತಾ ಇದ್ದಾರೆ ಎಲ್ಲರಿಗೂ. ಹಾ, ವಾರ ವಾರ ಏ.
ಜಗ್ಗು ಬ್ರೋ ಕಾಯಿ ಎರಿತವ್ರೆ, ಫುಲ್ ಕೆಲಸ ಜಗ್ಗು ಬಾಯ್ದ. ಇಲ್ಲೇನು ರೆಡಿ ಆಗ್ತಾ ಇದೆ. ಬಾಳೆಲಿ ಕೊಯ್ಯಲು ಎಕ್ಸ್ಪ್ಲೇನ್ ಮಾಡ್ತಾನಂತೆ. ಹೇಗ ಬಾಳೆಲಿ ಕೊಯ್ಯುದ? ಉದ್ದು ಕೋಡಿ ಬಾಳೆಲಿ. ಬಾಳೆಲಿ ಕೊಯ್ಯಲು ಶರತ ಪೂಜಾರಿ ಅವರು ಹರಸಾಹಸ ಪಡ್ತಾ ಇದ್ದಾರೆ.
Cutting cutting.
ಹಾ ಹಾ.
No cutting. ಒಂದು ಇಲ್ಲಿ ಕಟಿಂಗ್, ಒಂದು ಇಲ್ಲಿ ಕಟಿಂಗ್, ನೋ ಕಟಿಂಗ್.
ಹಾ, ಅಂತೂ ಇಂತೂ ಹುಲಿ ಸುಮಾರು ಕೊಯ್ಕ ಬಂದ್ ಬಾಳಲಿ. ಮಾವ ಎಂತೋ ಕೆಲಸ ಮಾಡ್ತಾ ಇದ್ದಾರೆ. ಎಂತ ಅಮ್ಮ ಇದು?
ಇದು ಬಂದವರಿಗೆ ವೆಳ್ಳೆ ಹಾಕ್ಲಿಕ್ಕೆ.
ಹಾ ಹಾ ಹಾ, ಎಲೆ ಅಡ್ಕೆ, ಹಸಿ ಅಡ್ಕೆ. ನಮ್ಮೂರಲ್ಲಿ ಹಸಿ ಅಡ್ಕೆ ತಿನ್ನೋದು ಜಾಸ್ತಿ, ಜಾಸ್ತಿ ಅಲ್ಲ, ತಿನ್ನೋದೇ ಹಸಿ ಅಡ್ಕೆ. ಇದನ್ನೀಗ ತೆಗಿಯೋದಲ್ಲ.
ಎಲ್ಲ ಅವ್ರಿಗೆ ವೆಳ್ಳೆ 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 ಹಾಕು ಅಂತೇಳಿ.
ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿದೆ.
ಹ್ಮ್ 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 ರಾತ್ರಿ ಬಂದವರಿಗೆ ಊಟಕ್ಕೆ ಎಲೆ ಅಡ್ಕೆ.
ವೆಳ್ಳೆ
ಇದು ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೌದು,
ಬೇಕಾದ್ರೆ ನೀವು ಹಳ್ಳಿ ಬಂದಾಗ ಸ್ವಲ್ಪ ಸ್ಮೆಲ್ ನೋಡಿ
ಸ್ಮೆಲ್ ತಗೊಂಡವ್ರು ಫಸ್ಟ್ ಹೋಗೋದು ಸೀದಾ ಸ್ವರ್ಗಕ್ಕೆ, ಆಮೇಲೆ ಬೇರೆ ಕಡೆ ಹೋಗ್.
ನೋಡಿ ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ.
ಹೌದೌದೌದು. ಇದು ನಮ್ಮೂರಲ್ಲಿ ಬರ್ತದೆ ಹೊಗೆ ಸೊಪ್ಪು ಅಂದ್ರೆ ಇದೆ ನೋಡಿ.
ಕಡ್ಡಿ ತಂಬಾಕು ಅಂತಾರೆ ಕುಂದಾಪುರದಲ್ಲಿ, ಕಡ್ಡಿ ತಂಬಾಕು.
ಹಾ, ಕಡ್ಡಿ ತಂಬಾಕಂತೆ, ಹೊಗೆ ಸೊಪ್ಪು.
ಅದು ಕಡ್ಡಿ ತರ ಇರ್ತಾರೆ, ಅದನ್ನ ತಿಂದ್ರೆ ಕಡ್ಡಿ ತರ ಆಗ್ತಾರೆ. ಇದನ್ನ ತಿಂದ್ರೆ ಮಾತ್ರ ತುಂಬಾ ಮಜಾ ಸಿಗುತ್ತಂತೆ, ಸ್ವಲ್ಪ ವಯಸ್ಸಾದವರೆಲ್ಲ ಹೇಳ್ತಾ ಇರ್ತಾರೆ.
ಮಜಾ ಸಿಗೋದಲ್ಲ, ಸೀದಾ ಸ್ವರ್ಗಕ್ಕೆ ಎರಡೇ ದಾರಿ. ಗಂಧ ತೀದೋದು ಧೂಪಕ್ಕೆ ರೆಡಿ ಮಾಡ್ತಾ ಇದ್ದಾನೆ ಹುಲಿ. ಇದು ಹಲಸಿನ ಎಲೆ ಇದು. ಇದಕ್ಕೆ ಈ ಗಂಧ ಅಂತ ಇದು ಹಚ್ಚೋದು. ಈ ತರ ಇದು ಬಂದವರಿಗೆ, ಭಕ್ತಾದಿಗಳಿಗೆ ಈ ಗಂಧ ಎಲೆ ಕೊಡೋದು. ಇದು ಹಲಸಿನನ್ನ ಕಡುಬು. ಹುಲಿ, ಏ ಹುಲಿ ಎಲ್ಲ ಹೊಯ್ಟಿದಲ್ಲ ಎಲ್ಲಿಗ?
ಹಾಲು ಕೊಟ್ಟೆ ಬರ್ತೀನಿ, ಹಾಲು ಕೊಟ್ಟೆ.
ಓ ಕೆಲಸಗಾರ ಮಾರೆ, ಅಂತ ಕೆಲಸಗಾರ ಮಾರೆ, ಹಾಲು ಕೊಡಗೊಟ್ಟಿದಲ್ಲ. ಇಲ್ಲ ಹೋಯ್ ಬಾ ಹೋಯ್ ಬಾ, ಬೇಡ, ಒಳ್ಳೇದೇ ಒಳ್ಳೇದೇ. ಇಲ್ಲಿ
ಎಂತ ವಿಡಿಯೋ ಮಾಡೋದು? ಎಂತ ವಿಡಿಯೋ ಮಾಡೋದು?
ನಾವು ಯೂಟ್ಯೂಬ್. ಹಾ,
ಯೂಟ್ಯೂಬ್ ಅದು ಯೂಟ್ಯೂಬ್ ಸೀದಾ ಹೊತ್ತ ಏನ್ ಹೆಂಗ ಹಾಕಕ್ಕ ಮಸಾಲೆ ಹಾಕ,
ಸೀದಾ ಹೋತಿಲ್ಲ, ಅದನ್ನೊಂಚೂರು ಮಸಾಲೆ ಹಾಕಿ. ಹೌದೌದು, ಮಸಾಲೆ ಹಾಕಿ ಒಂಚೂರು ಎಡಿಟ್ ಮಾಡಿ.
ಹುಡಿ ಹಾಕೋದ ಸಾರ ಹುಡಿ.
ಇಲ್ಲಿ ನಮ್ದು ಹುಡಿ ಹುಡಿ ಹಾ ಹುಡಿ ಸಾರಾಗ್ರ ಮೂವಲ್ ಆಳತ್ತೆ.
ಆಯ್ತಾಯ್ತು ಆಯ್ತು, ಹುಡಿ ಹಾಕ್ತಾರ ಮತ್ತೆ ಕಾಣಿ ಅವ್ರು ಕಾಣ್ತೇವೆ.
ಹೌದು, ಗೊತ್ತು.
ದೈವ ಬೇಕಲ್ಲ ನಿನಗೆ, ಪಂಜುರ್ಲಿ ದೈವ ಬೇಕಲ್ಲ ನಿನಗೆ. ಬರ್ತೇನೆ ನಿನ್ನೊಟ್ಟಿಗೆ. ಆದ್ರೆ ನಾನು ಈ ಊರಿನ ಪಂಜುರ್ಲಿ, ನಿನಗೆ ಸುಖ ಶಾಂತಿ ನೆಮ್ಮದಿ ಕೊಟ್ರೆ ಈ ಊರಿನ ಜನಕ್ಕೆ ಕೊಟ್ಟೆ. ವಾವ್!